ಒಂದು ಸ್ಫೋಟ ಆಗಿದೆ ಇವತ್ತು ಕೆಲವರು ಸತ್ತಿದ್ದಾರೆ ಅಂತಕ್ಕಂಥ ಇನ್ಫಾರ್ಮೇಶನ್ ಇದೆ ಕರ್ನಾಟಕದಲ್ಲೂ ಕೂಡ ನನಗೆ ಈಗಾಗಲೇ ಗೊತ್ತಾದ ಮೇಲೆ ಮೈಸೂರು ಪೊಲೀಸ್ನವ್ರ ಜೊತೆ ಮಾತಾಡಿದ್ದೀನಿ ಬೆಂಗಳೂರು ಜೊತೆ ಬೆಂಗಳೂರು ಪೊಲೀಸ್ನವ್ರ ಜೊತೆ ಕೂಡ ಮಾತಾಡ್ತೀನಿ ಈಗ ಮೈಸೂರು ಪೊಲೀಸ್ನ ಜೊತೆ ಮಾತಾಡಿದ್ದೀನಿ ಬೆಂಗಳೂರು ರಾಜ್ಯ ಮಟ್ಟದ ಪಿ ಜೊತೆ ಐ ಜಿ ಪಿ ಡಿ ಜಿ ಪಿ ಐ ಜಿ ಪಿ ಜೊತೆ ಕೂಡ ಮಾತಾಡ್ತೀವಿ ಒಟ್ಟಾರೆಯಾಗಿ ಇಡೀ ರಾಜ್ಯದಲ್ಲಿ ಭದ್ರತೆಯನ್ನು ಬಿಗಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಆಮೇಲೆ ಎಲ್ಲೆಲ್ಲಿ ಜಿಲ್ಲಾ ಕೇಂದ್ರಗಳು ಬೆಂಗಳೂರು ಕೇಂದ್ರ ವಿಮಾನ ನಿಲ್ದಾಣ ಬಸ್ ನಿಲ್ದಾಣ ಮತ್ತು ರೈಲು ನಿಲ್ದಾಣ ಸೇರಿದಂತೆ ಎಲ್ಲೆಲ್ಲಿ ಜನ ನಿಬಿಡ ಪ್ರದೇಶಗಳಿದ್ದಾವೆ ಸಾಂದ್ರತೆ ಇರತಕ್ಕಂಥ ಸ್ಥಳಗಳಲ್ಲಿ ಭದ್ರತೆಯನ್ನು ಬಿಗಿಗೊಳಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೀನಿ ಸೊ ಮೈಸೂರು ನಗರದ ಪೊಲೀಸ್ನವ್ರಿಗೂ ಕೊಟ್ಟಿದ್ದೀನಿ ಬೆಂಗಳೂರು ನಗರದ ಪೊಲೀಸ್ನವ್ರಿಗೂ ಕೂಡ ಕೊಡ್ತೇನೆ ಮತ್ತು ರಾಜ್ಯ ಪೊಲೀಸ್ನವ್ರಿಗೂ ಕೂಡ ಕೊಡ್ತೇನೆ ಡಿ ಜಿ ಪಿ ಮತ್ತು ಐ ಜಿ ಜೊತೆಗೂ ಕೂಡ ಮಾತಾಡ್ತೇನೆ ಮತ್ತು ನಾನು மிருத்தவர குடும்போது சந்தாப வியக்கான ஏன ரியாக்கோல்ல பிகாஸ் நன்கு பூர்ண மா ಪೂರ್ಣ ಮಾಹಿತಿ ಗೊತ್ತಾದ ಮೇಲೆ ರಿಯಾಕ್ಟ್ ಮಾಡ್ತೀನಿ ಸೆಕ್ಯೂರಿಟಿ ಲ್ಯಾಬ್ಸ್ ಆಗಿದೆಯಾ ಇಲ್ಲವೋ ಅಂತಕ್ಕಂಥದ್ದು ಸುಮ್ಮನೆ ಇದಕ್ಕಿದ್ದಲ್ಲೇ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ ಸೆಕ್ಯೂರಿಟಿ ಲ್ಯಾಬ್ಸ್ ಇದೆಯಾ ಇಲ್ಲವೋ ಅಂತಕ್ಕಂಥ ತಿಳ್ಕೊಂಡು ಮಾತಾಡ್ತೀನಿ